Hi, welcome to our channel. ನಾನು ರೇಖಾ. ಇದು ನನ್ನ ಸೋಮವಾರದ ಒಂದು ಲಾಗು. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಒಂದು ದಿನಚರಿ ಶುರುವಾಗೋದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸಲಿಗೆ ರಂಗೋಲಿ ಹಾಕಿಬಿಟ್ಟೆ ನನ್ನ ಒಂದು ಮುಂದಿನ ಕೆಲಸ ನಾನು ಸ್ಟಾರ್ಟ್ ಮಾಡ್ತೀನಿ ಯಾವಾಗಲೂ. ಈ ಒಂದು ಪುಟ್ಟ ರಂಗೋಲಿ ಡಿಸೈನ್ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗಿನ ನನ್ನ ಒಂದು ರುಟೀನನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ. ಬೆಳಿಗ್ಗೆ ತಿಂಡಿಗೋಸ್ಕರ ನಾನಿವತ್ತು ಶಾವಿಗೆ ಕ್ಯಾರೆಟ್ ಉಪ್ಪಿಟ್ಟನ್ನು ಮಾಡಿದ್ದೆ. ನಾನು ಯಾವ ಥರ ಶಾವಿಗೆ ಕ್ಯಾರೆಟ್ ಉಪ್ಪಿಟ್ಟನ್ನು ಮಾಡ್ತೀನಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಶಾವಿಗೆನ ಹಾಕಿ ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಗಾಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ಕೆಂಪಗೆ ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಬಾಣಲೆಗೆ ನಾನು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಈರುಳ್ಳಿನ ನಾನಿಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಈ ಈರುಳ್ಳಿನೂ ಕೂಡ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ 2 ಕ್ಯಾರೆಟನ್ನು ನಾನು ತುರ್ಕೊಂಡು ಇಟ್ಕೊಂಡಿದ್ದೆ, ಆ 2 ಕ್ಯಾರೆಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಮೊದಲೇ ನಾವು ಉಪ್ಪು ಹಾಕ್ಕೊಂಡಿರೋದ್ರಿಂದ ಕೊನೆಗೆ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದಾಗ ನಾನಿಲ್ಲಿ ಶಾವಿಗೆನ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಶಾವಿಗೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಶಾವಿಗೆ ಎಲ್ಲ ರೆಡಿ ಆದಮೇಲೆ ನಾನಿಲ್ಲಿ ಶೇಂಗಾನ ಹುರ್ಕೊಂಡು ಇಟ್ಕೊಂಡಿದ್ದೆ ತುಪ್ಪದಲ್ಲಿ. ಆ ಶೇಂಗಾನ ನಾನು ಕೊನೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊದಲನೇ ಹಾಕಿಬಿಟ್ರೆ ಅದು ಕ್ರಿಸಿಪಿನೆಸ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ಒಂದು 2 ನಿಮಿಷ ಬಿಟ್ಟರೆ ಅಳ್ಳೋದಕ್ಕೆ ಶಾವಿಗೆ ಉದುರುದುರಾಗಿರುವಂಥ ರುಚಿಯಾದ ಶಾವಿಗೆ ರೆಡಿಯಾಗುತ್ತೆ. ಇದಂತೂ ತುಂಬಾ ರುಚಿಯಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಬೆಳಿಗ್ಗೆ ತಿಂಡಿ ಎಲ್ಲ ಆದಮೇಲೆ ತಿಂಡಿನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೂ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೋಸ್ಕರ ನಾನಿಲ್ಲಿ ಬೇಳೆ ಸಾಂಬಾರು ಅಥವಾ ಬೇಳೆ ರಸಮನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕುಕ್ಕರಿಗೆ ಸ್ವಲ್ಪ ಬೇಳೆ ಮತ್ತು ನೀರನ್ನು ಹಾಕಿ ಗ್ಯಾಸನ್ನು ಆನ್ ಮಾಡಿಕೊಂಡು ಆ ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಟೊಮೊಟೊ ಮತ್ತು 2 ಕ್ಯಾರೆಟನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ನಾವು ಬೇಳೆ ಜೊತೆಗೆ ಟೊಮೊಟೊ ಮತ್ತು ಕ್ಯಾರೆಟನ್ನು ಯೂಸ್ ಮಾಡೋದ್ರಿಂದ, ಹಾಕೋದ್ರಿಂದ ಈ ಸಾಂಬಾರು ಏನಿದೆ ತುಂಬ ರುಚಿಯಾಗಿ ಬರುತ್ತೆ ಮತ್ತು ತಿಕ್ನೆಸ್ ಆಗಿ ಬರುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಅರಿಶಿಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಬೇಕಂದರೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಉಪ್ಪನ್ನು ಹಾಕಿ ಕ್ಲೋಸ್ ಮಾಡಬೇಕು. ಅದು ವಿಸಿಲ್ ಹೊಡೆಯೋಷ್ಟರಲ್ಲಿ ಬೆಳಗ್ಗೆ ತಿಂಡಿ ಮಾಡಿರುವಂಥ ಪಾತ್ರೆಗಳೆಲ್ಲ ಹಾಗಾಗೆ ಬಿದ್ದುಬಿಟ್ಟಿದ್ವು. ಸೊ ಅದು ವಿಸಿಲ್ ಹೊಡೆದು ಸ್ವಲ್ಪ ಬೇಳೆ ಎಲ್ಲ ಕುದಿಯೋಷ್ಟರೊಳಗೆ ಈ ಉಳಿದಿರುವಂಥ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಬಿಡೋಣ. ಈಗ ಎರಡೆರಡು ಕೆಲಸನ ಒಟ್ಟಿಗೆ ಮಾಡೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ, ಜೊತೆಗೆ ಬೇಗ ಅಡುಗೆ ಕೆಲಸ ಎಲ್ಲ ಒಟ್ಟಿಗೆ ಮುಗಿಯುತ್ತೆ. ಅಡುಗೆ ಎಲ್ಲ ಆದಮೇಲೆ ಒಟ್ಟಿಗೆ ಪಾತ್ರೆ ತೊಳೆದ್ರಾಯ್ತು ಬಿಡು ಅಂತ ಬಿಟ್ಬಿಟ್ರೆ ನಮಗೆ ರಾಶಿ ರಾಶಿ ಬಾಂಡೆ ಪಾತ್ರೆ ಎಲ್ಲ ಬಿದ್ದುಬಿಡುತ್ತೆ. ಆಗ ತೊಳೆಯೋದಕ್ಕೂ ಬೇಜಾರಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ತೊಳ್ಕೊಂಡ್ಬಿಟ್ರೆ ನಮಗೂ ಕೆಲಸ ಹಗುರಾಗುತ್ತೆ, ನಮ್ಮ ಒಂದು ಟೈಮ್ ಕೂಡ ಸೇವ್ ಆಗುತ್ತೆ. ಹೀಗೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಬಿಡಬೇಕು. ಆಗ ಪಾತ್ರೆ ತೊಳೆಯೋದಕ್ಕೆ ಯಾವತ್ತೂ ನಮಗೆ ಬೇಸರನೇ ಆಗೋದಿಲ್ಲ. ಪಾತ್ರೆನೆಲ್ಲ ತೊಳೆಯೋಷ್ಟರಲ್ಲಿ ವಿಸಿಲೆಲ್ಲ ಕೂಗಿ ಬೇಳೆ ಕೂಡ ಬೆಂದಿತ್ತು. ಅದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಟೆ ತಣ್ಣಗಾಗಲಿ ಅಂತ ಹೇಳಿ, ಆಮೇಲೆ ಒಟ್ಟಿಗೆ ಮಾಡಿದರಾಯಿತು ಅಂತ. ಪಲ್ಯ ಕೂಡ ಮಾಡಬೇಕಿತ್ತಲ್ವ, ಸ್ವಲ್ಪ ಬೆಂಡೆಕಾಯಿನ ತೊಗೊಂಡು ಬೆಂಡೆಕಾಯಿ ಪಲ್ಯನ ಮಾಡೋಣ ಅಂತ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತರಕಾರಿಗಳಲ್ಲಿ ಮಣ್ಣು ಧೂಳು ಎಲ್ಲ ಇರೋದ್ರಿಂದ ಚೆನ್ನಾಗಿ ನಾವು ಯಾವುದೇ ತರಕಾರಿ ಆಗಲಿ, ತರಕಾರಿ ಪಲ್ಯ ಸಾಂಬಾರು ಏನಾದರೂ ಮಾಡುವಾಗ ಚೆನ್ನಾಗಿ ನೀರು ಹಾಕಿ ಒಂದು 2-3 ಸಲ ತೊಳೆಯೋದ್ರಿಂದ ಅದು ತುಂಬ ಕ್ಲೀನ್ ಆಗುತ್ತೆ. ಅದು ಅಲ್ಲದೆ ತರಕಾರಿಗಳನ್ನ ಬೆಳೆಯುವಾಗೆಲ್ಲ ಎಣ್ಣೆಗಳನ್ನೆಲ್ಲ ಯೂಸ್ ಮಾಡಿರ್ತಾರೆ, ಅದು ಕೂಡ ಎಲ್ಲ ಹೋಗುತ್ತೆ. ಈಗೆಲ್ಲ ತರಕಾರಿನ 2-3 ಸಲ ನಾನು ಬೆಂಡೆಕಾಯಿನ ತೊಳ್ಕೊಂಡಾದಮೇಲೆ ಅದನ್ನು ಒಂದು ಜಾಲರಿಲಿ ಹಾಕಿ ಸ್ವಲ್ಪ ನೀರು ಇಳೀಲಿ ಅಂತ ಹೇಳಿ ಸ್ವಲ್ಪ ಅದನ್ನು ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ಯಾವಾಗಲೂ ನಾವು ನೀರು ಅದ್ರ ಮೇಲೆ ಇರುವಾಗ ಅದನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ಏನಾದರೂ ನಾವು ಕಟ್ ಮಾಡಿಬಿಟ್ರೆ ಅದೆಲ್ಲ ಲೋಳೆ ಲೋಳೆ ಎಲ್ಲ ಅದು ಲೋಳೆ ಲೋಳೆ ಥರ ಬರುತ್ತೆ. ಆಗ ಪಲ್ಯ ಕೂಡ ಸರಿ ಆಗೋದಿಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ನಾವು ಬೆಂಡೆಕಾಯಿನೆಲ್ಲ ಚೆನ್ನಾಗಿ ತೊಳ್ಕೊಂಡಾದಮೇಲೆ ಒಂದು ಬಟ್ಟೆ ತೊಗೊಂಡು ಅದನ್ನು ಕ್ಲೀನಾಗಿ ಒರೆಸಿ ಇಟ್ಕೊಳ್ಳೋದ್ರಿಂದ ಅದನ್ನು ನಾವು ಕೊಯ್ಯುವಾಗ ಯಾವುದೇ ಥರ ಲೋಳೆ ಬರೋದಿಲ್ಲ ಮತ್ತು ಪಲ್ಯ ಮಾಡುವಾಗ ಕೂಡ ಅದು ತಿನ್ನುವಾಗ ಕೂಡ ಲೋಳೆ ಆಗೋದಿಲ್ಲ. ಲೋಳೆ ಆಗಿಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ಬೆಂಡೆಕಾಯಿ ಎಲ್ಲ ಒರೆಸಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅದು ಗಾಳೀಲಿ ಸ್ವಲ್ಪ ಆರಲಿ. ನಾವು ಎಷ್ಟೇ ಬಟ್ಟೆ ತೊಗೊಂಡು ಒರೆಸಿದ್ರು ಕೂಡ ಅದು ತೇವಾಂಶ ಅನ್ನೋದು ಹಾಗೇ ಇರುತ್ತೆ. ಒರೆಸಾದ್ಮೇಲೆ ಒಂದು 5 ನಿಮಿಷ ಬಿಡೋದ್ರಿಂದ ಅದು ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ. ಅಷ್ಟರಲ್ಲಿ ನಾವು ಬೇಳೆಗೆ ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಈ ಎಣ್ಣೆಗೆ ನಾವು ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿಬೇಕು. ಅದಾದಮೇಲೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಅದಾದ ನಂತರ ನಾನು ಜಜ್ಜಿ ಇಟ್ಕೊಂಡಿದ್ನಲ್ಲ ಆ ಒಂದು ಬೆಳ್ಳುಳ್ಳಿನೂ ಕೂಡ ಸೇರಿಸ್ತಾ ಇದ್ದೀನಿ. ನಂತರ ಜೀರಿಗೆ ಹಾಕಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಅದು ಘಮ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಘಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಆಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿನ ಇದಕ್ಕೀಗ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚೂರು ಉಪ್ಪನ್ನು ಹಾಕಿ ಈ ಈರುಳ್ಳಿ ಕೂಡ ಚೆನ್ನಾಗಿ ಕೆಂಪಗಾಗಬೇಕು. ಕೆಂಪಗಾಗೋ ತನಕ ನಾವು ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ 1 ಟೇಬಲ್ ಸ್ಪೂನಷ್ಟು ಮಸಾಲೆನ ಹಾಕ್ತಾಯಿದ್ದೀನಿ. ಈ ಮಸಾಲೆ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಆಗಲೇ ಬೇಳೆ ಜೊತೆಗೆ ಹಾಕಿರೋದ್ರಿಂದ ಅರಿಶಿನ ಏನು ಹಾಕೋದು ಬೇಡ. ಸೊ ನಂತರ ಎಲ್ಲ ಆದಮೇಲೆ ಈಗ ನಾನು ಬೇಳೆನ ಹಾಕ್ತಾಯಿದ್ದೀನಿ. ಮಸಾಲೆ ಜೊತೆಗೆ ಮಸಾಲೆಯನ್ನು ಎಣ್ಣೆ ಜೊತೆಗೇ ಹಾಕೋದ್ರಿಂದ ಘಮ ಅದರದ್ದು ಸ್ಮೆಲ್ ಏನಿರುತ್ತೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಎಣ್ಣೆ ಜೊತೆಗೇ ನಾವು ಮಸಾಲೆನ ಹಾಕಬೇಕು. ಆ ಬೇಳೆನ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಮಗೆ ಎಷ್ಟು ಸಾಂಬಾರು ಬೇಕಲ್ವ ಅಷ್ಟು ನೀರನ್ನು ಹಾಕಿ ಹಾಕಿ ಕುದಿಸ್ಕೋಬೇಕು. ನಮಗೆ ಎಷ್ಟು ತಿಕ್ನೆಸ್ಸಲ್ಲಿ ಬೇಕು, ಸಾಂಬಾರು ತೆಳು ಬೇಕಾ ಅಥವಾ ಗಟ್ಟಿ ಬೇಕಾ, ಎಷ್ಟು ಜನ ಇದ್ದಾರಾ ನೋಡಿಕೊಂಡು ನೀರು ಹಾಕ್ಕೊಂಡು ಅದಾದ ನಂತರ ನಾನು ಖಾರನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಖಾರನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನಮ್ಮ ಮನೇಲಿ 2 ವರ್ಷದ ಒಂದು ಪಾಪು ಇರೋದ್ರಿಂದ ಅವಳು ಕೂಡ ಇದನ್ನೇ ತಿನ್ನೋದ್ರಿಂದ ನಾನು ಮೀಡಿಯಮ್ನಲ್ಲಿ ಖಾರನ ಯೂಸ್ ಮಾಡ್ತೀನಿ. ಸೊ ಈಗ ಬೆಂಡೆಕಾಯಿ ಎಲ್ಲ ಒಣಗಿತ್ತು, ಎಲ್ಲ ನೀರಿನ ಅಂಶ ಎಲ್ಲ ಬಿಟ್ಟಿತ್ತು. ಅದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೆಂಡೆಕಾಯಿಗೆ ನಾನೀಗ 1 ಟೊಮೊಟೊ ಮತ್ತು 1 ಈರುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಟೊಮೊಟೊ ಬದಲು ಹುಳಿ ಬೇಕಾದರೂ, ಹುಣಸೆ ಹಣ್ಣಿನ ಹುಳಿ ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ.
ಬಿಸಿನೀರು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬಾಣಲೆಗೆ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಬೆಂಡೆಕಾಯಿ ಪಲ್ಯ ಯಾವುದೇ ಕಾರಣಕ್ಕೂ ಲೋಳೆ ಬರಬಾರ್ದು, ಚೆನ್ನಾಗಿ ಬರಬೇಕು ಅಂದರೆ ನಾವು ಮೊದಲನೇದಾಗಿ ನಾವು ಏನು ಬೆಂಡೆಕಾಯಿನ ತೊಳ್ಕೊಂಡಿರ್ತೀವಲ್ವ, ಹಾಗೆ ಬೆಂಡೆಕಾಯಿನ ಚೆನ್ನಾಗಿ ಒರೆಸ್ಕೊಂಡು ಕಟ್ ಮಾಡಬೇಕು. ಅದ್ರ ಮೇಲೆ ಯಾವುದೇ ಥರ ನೀರಿನ ಅಂಶ ಇರಬಾರ್ದು, ಫಸ್ಟ್ ಒನ್. ಇನ್ನು ಸೆಕೆಂಡ್ ಸ್ಟೆಪ್ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಬೇಕು. ಅದು ಲೋಳೆ ಎಲ್ಲ ಬರದೇ ಇರೋ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ ಮಾಡುವಾಗ ಲೋಳೆ ಬರೋದಿಲ್ಲ. ಇನ್ನು ನಾನು ಒಂದು ಸೈಡ್ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡು ನಾನಿಲ್ಲಿ ಬೆಂಡೆಕಾಯಿಗೆ ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಒಟ್ಟಿಗೆ ಎರಡು ಕೆಲಸನ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ, ಬೇಗ ಫಾಸ್ಟಾಗಿ ಅಡುಗೆ ಕೂಡ ಮುಗಿಸ್ಬೋದು. ಆಲ್ರೆಡಿ ಸಾಂಬಾರು ಆಗಿರೋದ್ರಿಂದ ಪಲ್ಯನೂ ಕೂಡ ಕ್ವಿಕ್ಕಾಗಿ ಆಗುತ್ತೆ. ಒಂದು ಪಾತ್ರೆಯಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿನೂ ಕೂಡ ಹೈ ಫ್ಲೇಮ್ನಲ್ಲೇ ಇಟ್ಕೊಳ್ಬೋದು. ಹೈ ಫ್ಲೇಮ್ನಲ್ಲಿ ಅಥವಾ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗೋ ತನಕ ನಾವು ಮೀಡಿಯಮ್ ಅಥವಾ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಈ ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡು ಗ್ಯಾಸಲ್ಲಿ ಏನು ಬೆಂಡೆಕಾಯಿನ ನಾನು ಫ್ರೈ ಮಾಡ್ತಾ ಇದ್ನಲ್ವ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಒಟ್ಟಿಗೆ ಆಗುತ್ತೆ. ಸೊ ಈ ಕಡೆ ಪಲ್ಯಕ್ಕೆ ರೆಡಿ ಆಗೋಷ್ಟರಲ್ಲಿ ಆ ಕಡೆ ಬೆಂಡೆಕಾಯಿ ಕೂಡ ಫ್ರೈ ಆಗಿರುತ್ತೆ. ಈಗ ಒಂದು ಟೊಮೊಟೊನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂಚೂರು ಉಪ್ಪನ್ನು ಹಾಕಿ, ಆಗಲೇ ಉಪ್ಪು ಹಾಕಿದ್ದೆ ಸ್ವಲ್ಪ, ಅದು ಸ್ಕಿಪ್ ಆಗಿದೆ. ಈಗ ಇನ್ನೊಂದು ಸ್ವಲ್ಪ ಉಪ್ಪು, ಅರಿಶಿನ, ಮಸಾಲೆ ಎಲ್ಲನೂ ಹಾಕಿ ಸ್ವಲ್ಪ ಖಾರದ ಪುಡಿನೂ ಹಾಕಿ 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ಮಸಾಲೆಗೆ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಂಡೆಕಾಯಿ ಪಲ್ಯ ಅಲ್ವಾ, ಬೆಂಡೆಕಾಯಿ ಮೇಲೆ ನೀರನ್ನು ಹಾಕೋದ್ರಿಂದ ಅದು ಲೋಳೆ ಆಗ್ಬೋದು. ಹಾಗಾಗಿ ಆ ಹಸಿ ವಾಸನೆ ಮಸಾಲೆದೇನಿರುತ್ತಲ್ವ, ಹಸಿ ವಾಸನೆ ಹೋಗಲಿ ಅಂತ ಮೊದಲನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೀರು ಹಾಕಿ. ಅದೆಲ್ಲ ಬೆಂದಾದಮೇಲೆ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಟೈಮಲ್ಲಿ ನೀವು ನೋಡಿಕೊಂಡು ನೀರನ್ನು ಯೂಸ್ ಮಾಡಬೇಕು. ಅಕಸ್ಮಾತ್ ಬೆಂಡೆಕಾಯಿ ಏನಾದರೂ ಬಲ್ತಿದ್ದರೆ, ಗಟ್ಟಿಯಾಗಿದ್ದರೆ ಒಂದು ಸ್ವಲ್ಪ ಬಿಸಿನೀರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಸೊ ಬಿಸಿನೀರು ಯಾಕಂದರೆ ಇದಕ್ಕೆ ನೀವು ಬಿಸಿನೀರು ಬದಲು ಹುಳಿನಾದರೂ, ಹುಣಸೆ ಹಣ್ಣಿನ ಹುಳಿನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಯೂಸ್ ಮಾಡಿರೋದ್ರಿಂದ ನಾನಿಲ್ಲಿ ಹುಳಿನ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಮಾತ್ರ ಯೂಸ್ ಮಾಡಬಾರ್ದು. ತಣ್ಣೀರು ಹಾಕಿಬಿಟ್ರೆ ಪಲ್ಯ ಎಲ್ಲ ಲೋಳೆ ಲೋಳೆ ಆಗಿಬಿಡುತ್ತೆ, ಆಗ ತಿನ್ನೋದಕ್ಕಾಗೋದಿಲ್ಲ, ಅಂಟಂಟಾಗ್ಬಿಡುತ್ತೆ. ಈಗ ಎಲ್ಲ ಪಲ್ಯ ಆದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ನಿಮಿಷ ಅಥವಾ 2 ನಿಮಿಷ ಬಿಟ್ಟರೆ ಸಾಕು, ಪಲ್ಯ ರೆಡಿಯಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಯಾವುದೇ ಕಾರಣಕ್ಕೂ ಲೋಳೆ ಆಗಿಲ್ಲ, ಇಲ್ಲಿ ಅಂಟ್ಕೊಳ್ತಾ ಇಲ್ಲ, ಒಂದಕ್ಕೊಂದು ಉದುರುದುರಾಗಿದೆ ನೋಡಿ. ಈಗ ಸಾಂಬಾರು ಮತ್ತು ಪಲ್ಯ ರೆಡಿ ಆಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.